Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಏನಪ್ಪಾ ಅಂದ್ರೆ, ಈಗ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಕೋರ್ಟ್ ನಲ್ಲಿ ಇರುವಂತದ್ದು. ಸೊ ಕೋರ್ಟ್ ನಲ್ಲಿ ಏನ್ ಏನು ವಿಚಾರ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಚೈತ್ರ ಕುಂದಾಪುರ ಅವರು ಒಂದು ಬಲಿಷ್ಠ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರುವಂತದ್ದು. ಎಷ್ಟು ಒಂದು 64 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳಿದು ಇದೀಗ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಕೋರ್ಟ್ ನಲ್ಲಿ ಇರುವಂತದ್ದು. ಕಾರಣ ಏನು, ಕೋರ್ಟ್ಗೆ ಎಂತಕ್ಕೆ ಹೋಗಿದ್ರೆ ಮತ್ತೆ ಯಾವ ಒಂದು ವಿಚಾರಕ್ಕೆ ಕೋರ್ಟ್ಗೆ ಪ್ರವೇಶ ನೀಡಿರುವಂತದ್ದು? ಎಸ್, ಹೌದು, ಹೋದ ವರ್ಷ 2023ರಲ್ಲಿ ಚುನಾವಣೆ ಇರುವಾಗ ಚೈತ್ರ ಕುಂದಾಪುರ ಅವರು ಒಬ್ಬ ವ್ಯಕ್ತಿ ಹತ್ರ, ಅಂದ್ರೆ ಆ ವ್ಯಕ್ತಿಯ ಹೆಸರು ಬಂದು ಗೋವಿಂದ ಬಾಬು ಪೂಜಾರಿ ಅಂತ. ಸೊ ಆ ಒಬ್ಬ ವ್ಯಕ್ತಿ ಹತ್ರ ಚೈತ್ರ ಕುಂದಾಪುರ ಅವರು 5 ಕೋಟಿ ರೂಪಾಯಿಯಷ್ಟು ಲಂಚನ ತಗೊಂಡಿರುವಂತದ್ದು. ಎಂತಕ್ಕೆ ತಗೊಂಡಿರೋದು? ಹೌದು, ಚೈತ್ರ ಕುಂದಾಪುರ ಅವರು ಬಿಜೆಪಿ MLA ticket ನ ನಾನು ನಿಂಗೆ ಕೊಡಿಸ್ತೀನಿ, ನಿನ್ನ MLA ಆಗಿ ಮಾಡ್ತೀನಿ ಅಂತ ಆ ಒಬ್ಬ ವ್ಯಕ್ತಿ ಹತ್ರ, ಗೋವಿಂದ ಬಾಬು ಪೂಜಾರಿ ಅವರ ಹತ್ರ 5 ಕೋಟಿನ ಪಡೆದಿರುವಂತದ್ದು. ಸೊ ಇದರಲ್ಲಿ ಆತ ಮೋಸ ಹೋಗಿ ಆತ ಜೈಲ್ಗೆ, ಅಂದ್ರೆ ಒಂದು ಕೋರ್ಟ್ಗೆ ಅರ್ಜಿ ಹಾಕಿರುವಂತದ್ದು. ಸೊ ಇನ್ನೂ ಕೂಡ ಈ ಒಂದು ವಿಚಾರದ ಬಗ್ಗೆ ಕೋರ್ಟ್ ನಲ್ಲಿ ತೀರ್ಪು ಇನ್ನೂ ಸಿಕ್ಕಿಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆನೇ ಚೈತ್ರ ಕುಂದಾಪುರ ಅವರು ಅವಾಗ ಅವಾಗ ಕೋರ್ಟ್ಗೆ ಹೋಗ್ಬೇಕಾಗಿರುತ್ತೆ. ಬಟ್ ಇದೀಗ ಚೈತ್ರ ಕುಂದಾಪುರ ಅವರು ಆ ಬಿಗ್ ಬಾಸ್ ಮನೆ ಇದ್ದ ಕಾರಣ ಅವ್ರಿಗೆ ಒಂದು ನೋಟಿಸ್ ನ ಕಳಿಸಿರುವಂತದ್ದು ಕೋರ್ಟ್ ಕಡೆಯಿಂದ. ಸೊ ನೋಟ್ ಕಳಿಸಿದ್ರಿಂದ ಬಿಗ್ ಬಾಸ್ ಮನೆ ಇರುವಂತ ಚೈತ್ರ ಕುಂದಾಪುರ ಅವ್ರನ್ನ ಬಿಗ್ ಬಾಸ್ ಟೀಮ್ ಅಂದ್ರೆ ಕಲರ್ಸ್ ಟೀಮ್ ಅವರೇ ಇಬ್ರು ಜೊತೆಗೆ ಕರ್ಕೊಂಡೋಗಿ ಕೋರ್ಟ್ಗೆ ಅರ್ಜಿ ಪಡಿಸಿರುವಂತದ್ದು. ಡೈರೆಕ್ಟ್ ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟ್ ಆಗಿ ಎಲ್ಲಿಗೆ ಕೋರ್ಟ್ಗೆ ಸಲ್ಲಿಸಿರುವಂತದ್ದು. ಆಕೆನ ವಿತ್ ಸ್ಯಾರಿ ಯಾವ ರೀತಿ ಇದ್ರು ಆ ರೀತಿನೇ ಕರ್ಕೊಂಡು ಹೋಗಿರುವಂತದ್ದು. ಹಾಗೆ ಫುಲ್ ಮುಖನ ಕವರ್ ಮಾಡ್ಕೊಂಡು ಚೈತ್ರ ಕುಂದಾಪುರ ಅವ್ರನ್ನ ಕರ್ಕೊಂಡು ಹೋಗಿರುವಂತದ್ದು ಯಾರಿಗೂ ಗೊತ್ತಾಗದೆ. ಬಟ್ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಿಗೆ ಫೋನ್ ಒಂದಷ್ಟು ಫೂಟೇಜ್ಗಳು ಸಿಕ್ಕಿರುವಂತದ್ದು. ಚೈತ್ರ ಕುಂದಾಪುರ ಅವರು ಗಾಡಿಲಿ ಹತ್ತುತ್ತಿರುವಂತದ್ದು, ಹಾಗೆ ಅವರು ಕೋರ್ಟ್ಗೆ ಹೋಗ್ತಿರುವಂತದ್ದು, ಮತ್ತೆ ಕೋರ್ಟಿಂದ ಬಿಗ್ ಬಾಸ್ ಮನೆಗೆ ಹೋಗ್ತಿರುವಂತದ್ದು, ಆ ಬಿಗ್ ಬಾಸ್ಗೆ ಹೋಗ್ತಿರುವಂತದ್ದು, ಈ ರೀತಿಯಾದಂತಹ ಫೂಟೇಜ್ಗಳು ಸಿಕ್ಕಿರುವಂತದ್ದು. ಈ ಒಂದು ಕಾರಣದಿಂದ ಅವರು ಏಂತಕ್ಕೆ ಬಂದ್ರು, ಹೇಗೆ ಬಂದ್ರು ಅಂತ ಕಂಪ್ಲೀಟ್ ಮಾಹಿತಿ ಈಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನ್ಯೂಸ್ ಚಾನೆಲ್ಸ್ ಗಳಾಗಿರ್ಬೋದು, ಆರ್ಟಿಕಲ್ಸ್ ಅಲ್ಲಾಗಿರ್ಬೋದು, ಕಂಪ್ಲೀಟ್ ಮಾಹಿತಿ ಇದೀಗ ಸಿಗ್ತಾ ಇರುವಂತದ್ದು. ಒಂದ್ ರೀತಿ ಚೈತ್ರ ಕುಂದಾಪುರ ಅವರು ಈಗ ಟ್ರೆಂಡಿಂಗ್ ನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಸ್, ಈ ಒಂದು ಕಾರಣದಿಂದ ಅಂದ್ರೆ 5 ಕೋಟಿ ಇಸ್ಕೊಂಡು ಅವ್ರಿಗೆ MLA ಮಾಡದೇ ಇರೋ ಕಾರಣದಿಂದ ಅವರು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಕೋರ್ಟ್ಗೆ ಹೋಗಿ ಮತ್ತೆ ಪುನಃ ಬಿಗ್ ಬಾಸ್ ಮನೆಗೆ ಹೋಗಿರುವಂತದ್ದು ಮಾಹಿತಿ ಕೂಡ ಸಿಗ್ತಾ ಇದೆ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.